ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಮಳೆಗಾಲ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ನ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಹಕಾರ ತುಂಬ ಮುಖ್ಯ. ಹಾಗೆ ನಮ್ಮ ವಿಡಿಯೋ ಹೇಗಿದೆ, ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇವತ್ತು ನಿಮಗೆ ಪ್ರಕೃತಿ ಮಾತೆಯ ನಿಸರ್ಗದ ಚೆಲುವು ಅಂದರೆ ಇವತ್ತು ಕೆಲವ್ರಿಗೆ ಗೊತ್ತಾಗ್ತಿರ್ಬೋದು ಯಾವ ಪ್ಲೇಸಿಗೆ ಹೋಗ್ತಿದ್ದೀವಿ ಏನು ಅನ್ನೋದೊಂದು ಐಡಿಯಾ ಇರ್ಬೋದು, ಕೆಲವ್ರಿಗೆ ಗೊತ್ತಾಗ್ದಲೇ ಇರ್ಬೋದು. ಏನಪ್ಪ ಕಾರಲ್ಲಿ ಹೋಗ್ತಾರೆ ಸುತ್ತ ಬರೀ ಇದನ್ನು ತೋರಿಸ್ತಾರೆ ಅಂತ ಯೋಚನೆ ಯೋಚನೆ ಮಾಡ್ತಿರ್ಬೋದು. ಇಲ್ಲಿ ನಾವೀಗ ಹೋಗ್ತಿರೋ ಪ್ಲೇಸ್ ಹೇಗಿದೆ ಅಂತಂದರೆ ಬಿಸಿಲು ಮಲೆಯ ಲೀಲೆಗಳನ್ನು ಕಣ್ ತುಂಬಿಕೊಂಡು ಕಣ್ಣುಗಳು ಧನ್ಯ ಆಗ್ತವೆ. ಹಾಗೆ ಬೆಟ್ಟದ ತುಂಬೆಲ್ಲ ಮಂಜಿನ ರಾಶಿ, ಸೂರ್ಯನ ಕಿರಣಕ್ಕೆ ನಾಚಿ ನೋಡುತ್ತಿದ್ದಂತೆ ಮಾಯವಾಗ ಮಂಜು. ಹಾಗೆ ಕರ್ನಾಟಕದ ಊಟಿಯಂತೆ ಭಾಸವಾಗೋ ಚಾರ್ಮಡಿಯ ಸೌಂದರ್ಯ, ಪ್ರಕೃತಿಯ ವಿಸ್ಮಯಕ್ಕೆ ನಿಮ್ಮನ್ನು ಕರ್ಕೊ ಹೋಗ್ತಿದ್ದೀವಿ ಸ್ನೇಹಿತರೆ. ನಾವೀಗ ಹೋಗ್ತಿರೋ ಜಾಗದಲ್ಲಿ ಅಂದರೆ ಈಗಾಗಲೇ ಅರ್ಥ ಆಗಿದೆ ನಿಮಗೆ ಯಾವ ಪ್ಲೇಸ್ ಅಂತ ಹೇಳ್ಬಿಟ್ಟು. ಹೌದು, ನಾವಿವತ್ತು ಚಾರ್ಮಡಿ ಘಾಟಿನ ನಿಮಗೆ ತೋರಿಸ್ಬೇಕು. ಚಾರ್ಮಡಿ ಘಾಟಿಗೆ ನಿಮ್ಮನ್ನು ಕರ್ಕೊ ಹೋಗ್ತಿದ್ವಿ. ಈ ಮಳೆಗಾಲದಲ್ಲಿ ಯಾವ ರೀತಿ ಇದೆ, ಹೇಗಿದೆ ಅನ್ನೋದನ್ನು ತೋರಿಸ್ಬೇಕು ಅನ್ನೋದಕ್ಕೆ ನಿಮ್ಮನ್ನು ಚಾರ್ಮಡಿಗೆ ಕರ್ಕೊ ಹೋಗ್ತಿದ್ವಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಚಾರ್ಮಡಿ ಎಲ್ಲಿ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಎಂಡ್ ಆಗುತ್ತೆ, ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಂಡು ಆಮೇಲೆ ಮುಂದಕ್ಕೆ ಹೋಗೋಣ ಸ್ನೇಹಿತರೆ. CharmadiGhat dhakshinakannada ಜಿಲ್ಲೆಯ ಬೆಳ್ತಂಗಿ ಬೆಳ್ತಂಗಡಿ ತಾಲೂಕಿನ ಚಾರ್ಮಡಿ ಅನ್ನುವಂಥ ಒಂದು ಪ್ಲೇಸಿಂದ ಸ್ಟಾರ್ಟ್ ಆಗಿ ಮೂಡಿಗೆರೆ ಅಂದರೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಅನ್ನುವಂಥ ಒಂದು ಪ್ರದೇಶಕ್ಕೆ ಬಂದು ಎಂಡ್ ಆಗುತ್ತೆ. ಹಾಗೆ ಇದು ದಕ್ಷಿಣ ಕನ್ನಡ ಮತ್ತು ಚಿಕ್ಕಮಗಳೂರು ನಮ್ಮ ಹಾಸನ್ ಭಾಗ ಏನಿದೆ ಇಲ್ಲಿಗೆ ಸಂಪರ್ಕವನ್ನು ಕೊಡುವಂತಹ ಒಂದು ಪ್ರಮುಖವಾದಂತಹ ಕೊಂಡಿಯಾಗಿದೆ. ಹಾಗೆ ಪಶ್ಚಿಮ ಘಟ್ಟಗಳಲ್ಲಿನ ಒಂದು ಬಿಂದುವಾಗಿದೆ ಅಂತಲೂ ಸಹಿತ ಹೇಳ್ಬೋದು. ಚಾರ್ಮಾಡಿ ಘಾಟು ಚಾರ್ಮಡಿ ಗ್ರಾಮದಿಂದ ನೂರ ಐವತ್ತು ಮೀಟರ್ ಎತ್ತರ, ಅಂದರೆ ಸಮುದ್ರ ಮಟ್ಟಕ್ಕಿಂತ ನೂರೈವತ್ತು ಮೀಟರ್ ಎತ್ತರದಿಂದ ಅಂದರೆ ಐನೂರು ಅಡಿ ಪ್ರಾರಂಭ ಆಗುತ್ತೆ. ujire ಯಿಂದ ಹನ್ನೊಂದು ಕಿಲೋಮೀಟ್ರು. ಹಾಗೆ ಮೂಡಿಗೆರೆ ಬಳಿಯ ಕೊಟ್ಟಿಗೆಹಾರ ಎಂಬಲ್ಲಿ ಒಂಬೈನೂರ ಎಪ್ಪತ್ತು ಮೀಟ್ರ್, ಮುನ್ನೂರ ಮೂರು ಸಾವಿರದ ನೂರ ಎಂಬತ್ತು ಅಡಿ, ಅಂದರೆ ಸಮುದ್ರ ಮಟ್ಟಕ್ಕಿಂತ ಎತ್ತರ. ಅಲ್ಲಿ ಮೂಡಿಗೆರೆಗೆ ಹದಿನಾರು ಕಿಲೋಮೀಟರ್ ಇರುವಂತೆ ಕ್ಲೋಸ್ ಆಗುತ್ತೆ. ಅಂದರೆ ಈಗ ನಿಮಗೆ ಕಾಣ್ತಿರುವಂಥ ಪ್ರದೇಶ ಕೊಟ್ಟಿಗೆಹಾರ. ಪ್ರಕೃತಿ ಸೌಂದರ್ಯನ ನೋಡೋದಕ್ಕೆ ನೀವು ಹೋಗಬೇಕು ಅಂದರೆ ಇಲ್ಲಿ ಈ ಪ್ಲೇಸಿಂದ ಸ್ಟಾರ್ಟ್ ಮಾಡಬೇಕು. ಇದು ಬಸ್ ಸ್ಟ್ಯಾಂಡು, ನಿಮಗಿಲ್ಲಿ ಬಸ್ಸಿನ ವ್ಯವಸ್ಥೆ ಎಲ್ಲ ಇದೆ. ಇದು ಇಲ್ಲೂ ಸಹಿತ ಒಂದು ಕೊಟ್ಟಿಗೆಹಾರ ಅನ್ನುವಂಥದ್ದು ಒಂದು ಪ್ರಮುಖ ಕೊಂಡಿ. ಇಲ್ಲಿ ನೀವು ಈಗ ಅಲ್ಲೊಂದು ಬೋರ್ಡ್ ನೋಡಿದ್ರೆ ಆ ಬೋರ್ಡಲ್ಲಿ ರೈಟಿಗೆ ಹೋದರೆ ಕಳಸ, horanadu ಆ ಕಡೆ ಹೋಗುತ್ತೆ. ಇಲ್ಲಿ ನೀವು ಸ್ಟ್ರೈಟ್ ಹೋದರೆ ಮಂಗಳೂರು ಕಡೆಗೆ dharmasthala, ujire dharmasthala ಆ ಕಡೆ ಹೋಗುತ್ತೆ. ಇಲ್ಲಿ ನಾವು ಪ್ರಮುಖವಾಗಿ ಒಂದು ಸ್ಟಾಪ್ ಕೊಡ್ತೀವಿ. ಯಾರೇ ಬಂದ್ರೂ ಸಹಿತ ಇಲ್ಲೊಂದು ಸ್ಟಾಪ್ ಕೊಡ್ತಾರೆ. ಯಾಕೆ ಅಂದರೆ ಕೊಟ್ಟಿಗೆಹಾರದಲ್ಲಿ ಫೇಮಸ್, ತುಂಬ ಫೇಮಸ್ ಅಂದರೆ ನೀರು ದೋಸೆ ಅನ್ನುವಂಥದ್ದು ತುಂಬ ಫೇಮಸ್ ಸ್ನೇಹಿತರೆ. ಆ ನೀರು ದೋಸೆ ತಿಂದು ಅಲ್ಲೊಂದು ಟೀ ಕುಡಿದು ಅಲ್ಲಿಂದ ಮುಂದಕ್ಕೆ ಹೋಗಿ ಎಲ್ಲರೂ ಹೋಗ್ತಾರೆ. ನೋಡಿ ಈಗ ನೀರು ದೋಸೆ ಯಾವ ರೀತಿ ನೀರು ದೋಸೆ ಹಾಕ್ತಾರೆ ಅಂತ ನೀವು ನೋಡ್ಬೋದು. ಇದು ನೀರು ದೋಸೆನ ಹಾಕ್ತಿದ್ದಾರೆ. ಕೊಟ್ಟಿಗೆಹಾರ ಅಂತಂದರೆ ಎಷ್ಟೋ ಜನಕ್ಕೆ ಬಾಯಲ್ಲಿ ನೀರು ಬರುತ್ತೆ. ನೀರು ದೋಸೆ, ಒಂದು ಮೀನು ಸಾಂಬಾರು, ಇನ್ನೊಂದು ಚಿಕನ್ ಗ್ರೇವಿ, ಇವೆರಡರ ಜೊತೆ ಮತ್ತೆ ಮಾಮೂಲಿ ನಿಮಗೆ ವೆಜ್ಜಲ್ಲೂ ಕೊಡ್ತಾರೆ ಚಟ್ನಿ ಸಾಗು ಹಾಕಿ. ನಾವು ನೀರು ದೋಸೆ ಜೊತೆ ಇವತ್ತು ಚಿಕನ್ ಮೀನು ಫಿಶ್ ಕೇಳ್ದು, ಫಿಶ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮೀನಿಂದು ಚಿಕನ್ ಕರಿ ತಗೊಂಡ್ಬಿಟ್ಟು ಅದರಲ್ಲಿ ತಿನ್ಕೊಂಡು ಮುಂದಕ್ಕೆ ಹೊರಡ್ತಿದ್ವಿ. ನೋಡಿ ಈಗ ಚಿಕನ್ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಅದ್ಭುತವಾಗಿತ್ತು. ಎಲ್ಲರೂ ಅಷ್ಟೇ, ಯಾರೇ ಬಂದ್ರೂ ಆಲ್ಮೋಸ್ಟ್ ಒಂದು ninety five percent ninety nine percent ಜನ ಇಲ್ಲಿ ಮಸ ನೀರು ದೋಸೆನ ತಿಂದೆ ಯಾರೂ ಹೋಗಲ್ಲ. ಅಷ್ಟು ಫೇಮಸ್ ನೀರು ದೋಸೆ ಅಂದರೆ ಕೊಟ್ಟಿಗೆಹಾರ, ಕೊಟ್ಟಿಗೆಹಾರ ಅಂದರೆ ನೀರು ದೋಸೆ ಅನ್ನೋ ಥರ ಫೇಮಸ್ ಇದೆ. ಎಲ್ರಿಗೂ ಬೇರೆ ಬೇರೆ ರೀತಿ ಇದಿರುತ್ತೆ. ದಮ್ ಬಿರಿಯಾನಿ ತಿಂತಾರೆ ಕೆಲವರು, ಆ ರೀತಿಯಲ್ಲಿ ನೀರು ದೋಸೆನ ಫೇಮಸ್. ನೋಡಿ ಈಗ ನಿಮಗೆ ಇಲ್ಲೊಂದು ಚೆಕ್ ಪೋಸ್ಟ್ ಇರುತ್ತೆ. ಆಲ್ಮೋಸ್ಟ್ ಇಲ್ಲಿ ಯಾವುದೇ ವೆಹಿಕಲ್ನ ತಡೆಯಲ್ಲ, ಏನಾದ್ರು ಕೆಲವು ಸಂದರ್ಭಗಳಲ್ಲಿ ಕೆಲವು ಇದರಲ್ಲಿ ಮಾತ್ರ ಅಲ್ಲಿ ವೆಹಿಕಲ್ನ ತಡೆದು ಅಲ್ಲಿಂದ ಮುಂದೆ ಹೋಗಿ ತಡೀತಾರೆ, ಚೆಕ್ ಮಾಡ್ತಾರೆ, ಗಾಡಿನ ಕಳಿಸ್ತಾರೆ. ನೋಡಿ ಈಗ ಸ್ಟಾರ್ಟ್ ಆಗೋದೇ ನಿಮಗೆ ಮಲೆನಾಡು ಅನ್ನುವಂಥದ್ದು. ಮಲೆನಾಡು ಅಂದ್ರೆ ಏನು, ಹೇಗೆ ಅನ್ನೋದೇ ಇಲ್ಲಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಮಲೆನಾಡು ಅಂದ ತಕ್ಷಣ ಕಣ್ಮುಂದೆ ಬರೋದೇ ಸೌಂದರ್ಯ, ಬೆಟ್ಟ ಗುಡ್ಡಗಳ ಸಾಲು, ಹಾಗೆ ಬಾನಿಗೆ ಮುತ್ತಿಕ್ಕುವ ಮಂಜಿನ ರಾಶಿ, ಹಾಗೆ ನಿರಂತರ ಮಳೆಗೆ ಹಸಿರು ಬೆಟ್ಟಗಳ ಸಾಲಿನಿಂದ ಧುಮ್ಮಿಕ್ಕಿ ಹರಿಯುವಂಥ ಜಲಧಾರೆ. ಇದು ಚಾರ್ಮಾಡಿ ಘಾಟಿಗೆ ಒಂದು ಸೊಬಗು ಅನ್ಬೋದು. ಇದು ಚಾರ್ಮಾಡಿ ಘಾಟನ್ನ ಸೊಬಗನ್ನ ಇಮ್ಮಡಿಗೊಳಿಸಿದೆ ಅಂತಲೂ ಸಹಿತ ಹೇಳ್ಬೋದು. ಎಲ್ಲಿ ನೋಡಿದ್ರು ಹಸಿರೇ, ಎಲ್ಲಿ ನೋಡಿದ್ರು ಪ್ರಕೃತಿ ಸೌಂದರ್ಯನೇ. ಮನುಷ್ಯಂಗೆ ದೈವದತ್ತವಾಗಿ ಎಲ್ಲದೂ ಸಿಗುತ್ತೆ, ಆದರೆ ನಾವು ಯಾವ ರೀತಿ ಉಳಿಸ್ತೀವಿ, ಯಾವ ರೀತಿ ಬೆಳೆಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವತ್ತು ಮನುಷ್ಯ ನೋಡಿ ರೋಡ್ ಸೈಡಲ್ಲಿ ಎಷ್ಟು ಪೇಪರು, ಎಷ್ಟು ಕವರ್, ಪ್ಲಾಸ್ಟಿಕ್ಕು, ಪ್ಲಾಸ್ಟಿಕ್ ಬಾಟ್ಲಿಗಳನ್ನು ಬಿಸಾಕಿ ಹೋಗಿದ್ದಾನೆ, ಎಷ್ಟು ಆ ಪ್ರಕೃತಿನ ಹಾಳು ಮಾಡ್ತಿದ್ದಾನೆ ಅಂತಂದರೆ, ಇನ್ಕ್ಲೂಡಿಂಗ್ ನಾನು ಇರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಆದಷ್ಟು ನಾವು ಇವತ್ತು ಪ್ಲಾಸ್ಟಿಕ್ನ ಬಿಸಾಕೋದನ್ನಾಗಲಿ ಇನ್ನೊಂದನ್ನು ಅಲ್ಲಲ್ಲಿ ಎಸೆಯೋದನ್ನಾಗಲಿ ಕಮ್ಮಿ ಮಾಡ್ತಾ ಬರ್ತಿದೆ. ಹಾಗೆ ಎಲ್ಲರೂ ಕಮ್ಮಿ ಮಾಡ್ತಾ ಬಂದರೆ ಸ್ವಲ್ಪ ಆದಷ್ಟು ಪ್ರಕೃತಿನ ಉಳಿಸ್ಬೋದು, ಮುಂದಿನ ಪೀಳಿಗೆ ಉಳಿಸ್ಬೋದು ಅಂತ ಹೇಳ್ತೀವಿ ಸ್ನೇಹಿತರೆ. ಹಾಗೆ ನೋಡಿ ಯಾವ ರೀತಿಯಾಗಿ ಪ್ರಕೃತಿ ಸೌಂದರ್ಯ ಕಾಣ್ತಿದೆ ಅಂತ. ಇಳೆಗೆ ಹಸಿರು ಹೊದಿಕೆ, ಮುಗಿಲೆತ್ತರದ ಬೆಟ್ಟ ಗುಡ್ಡಗಳು ಎಲ್ಲಿ ನೋಡಿದ್ರು ಕಾಣ್ತವೆ. ರಸ್ತೆ ಉದ್ದಕ್ಕೂ ದಟ್ಟ ಮಂಜಿನ ಕಣ್ಣ ಮುಚ್ಚಾಲೆ ಆಟ, ಹಸಿರ ವನಸಿರಿಯ ನಡುವೆ ಸಾಗುವ ಬೆಳ್ಮುಗಿಲ ಸಾಲು. ಅಂದರೆ ಮಂಜು ನಿಮಗೆ ಎಲ್ಲಿ ಬೇಕಾದ್ರೂ ಕಾಣ್ತಾ ಇರುತ್ತೆ, ಯಾವಾಗ ನೋಡಿದ್ರು ಅಲ್ಲಿ ಮಂಜೆ. ಅವಾಗೊಮ್ಮೆ ಇವಾಗೊಮ್ಮೆ ಅಲ್ಲಿ ಸೂರ್ಯ ಬಂದ್ಬಿಟ್ಟು ಮಳೆಗಾಲದ ಟೈಮಲ್ಲಿ ಸೂರ್ಯನೇ ನಾಚ್ಕೊಂಡು ಸೈಡಿಗೆ ಹೋಗ್ತಿರ್ತಾನೆ ಅನ್ನೋ ಹಾಗೆ, ಆ ರೀತಿಯಾಗಿ ಪ್ರಕೃತಿ ಸೌಂದರ್ಯ ಇದೆ. ಹಾಗೆ ಮಲೆನಾಡಿನ ದೃಶ್ಯ ಕಾವ್ಯವನ್ನು ನೋಡೋದಕ್ಕೆ ಎಷ್ಟು ಕಣ್ಣಿದ್ರೂ ಸಾಲದು, ಎಷ್ಟೊತ್ತು ಇದ್ರೂ ಸಾಲದು ಅನ್ನೋ ಹಾಗೆ. ಹಾಗೆ ಮಳೆ ಹೊಡೆಯುತ್ತೆ ಅಂದರೆ ಅಷ್ಟಿಷ್ಟಲ್ಲ, ಸಖತ್ ಮಳೆ. ಪ್ರಕೃತಿಯ ತವರು ಪಶ್ಚಿಮ ಘಟ್ಟದ ಚಾರ್ಮಾಡಿ ಘಾಟಿಯಲ್ಲಂತೂ ನಿಸರ್ಗದ ಸೊಬಗನ್ನು ನೀವು ಸವಿಯೋದಕ್ಕೆ ಅಲ್ಲಿಗೆ ಬರಬೇಕು, ಅಲ್ಲೇ ಇರಬೇಕು. ನಮ್ಮ ವಿಡಿಯೋದಲ್ಲಿ ನೋಡಿದ್ರೂ ಆಗಲ್ಲ, ಯಾಕೆ ಅಂದರೆ ನಾವು ಪೂರ್ತಿ ತೋರ್ಸೋಕ್ಕಾಗಲ್ಲ. ನೀವೇ ಬರಬೇಕು, ನೀವೇ ನೋಡಬೇಕು, ಅಲ್ಲೇ ಇರಬೇಕು. ಆದರೆ ಎಷ್ಟು ಕೇರಾಗಿರ್ತೀರಾ, ಎಷ್ಟು ಕೇರಾಗಿ ಬರ್ತೀರಾ ಅದು ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಸಹಿತ ಹುಷಾರಾಗಿ ಬಂದು ಹುಷಾರಾಗಿ ಹೋಗಿ ಅಂತ ಹೇಳ್ತೀನಿ. ಹಾಗೆ ಎಲ್ಲೂ ನೋಡಿದ್ರು ನಿಮಗೆ ಸಾಲು ಸಾಲು ಜಲಪಾತಗಳು, ಎಲ್ಲಿ ನಿಮಗೆ ನೋಡ್ತೀರ, ಎಲ್ಲಿ ನೋಡ್ತೀರಾ ಅಲ್ಲೆಲ್ಲ ನಿಮಗೆ ಪ್ರಕೃತಿ ಸೌಂದರ್ಯ, ಮಂಜು, ಹಸಿರು, ಬೆಟ್ಟ ಗುಡ್ಡ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗುತ್ತೆ ಈಗ ಸ್ವಲ್ಪ ಮುಂದಕ್ಕೆ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದ ತಕ್ಷಣ ಎಡಕ್ಕೆ ನೋಡಿದ್ರೆ ಘಾಟಿ ಡೌನ್ ಕಾಣುತ್ತೆ, ಬಲಕ್ಕೆ ನೋಡಿ ಮೇಲ್ಗಡೆ ಕತ್ತೆತ್ತಿದ್ರೆ ಬೆಟ್ಟ ಗುಡ್ಡ ಕಾಣುತ್ತೆ. ಅದೆಲ್ಲ ಕಾಣ್ಬೇಕಂದ್ರೆ ಸ್ವಲ್ಪ ಮಳೆ ನಿಂತು ಮಂಜು ಕ್ಲಿಯರ್ ಆಗಬೇಕು, ಇಲ್ಲ ಅಂತಂದರೆ ಏನೂ ಕಾಣಲ್ಲ.
ಇಲ್ಲಿ ಏನೇ ಮೊಬೈಲಲ್ಲಿ ನಾವು ಪ್ರಕೃತಿ ಸೌಂದರ್ಯನ ಸೆರೆ ಹಿಡಿದ್ರು, ಏನೇ ಮಾಡಿದ್ರು ಅದೆಲ್ಲ ಬರೀ ನಿಮಗೆ ತೋರ್ಸೋಕ್ಕಷ್ಟೇ. ನೀವು ಅನುಭವಿಸ್ಬೇಕು ಅಂತಂದರೆ ಅಲ್ಲಿಗೆ ಬರ್ಬೇಕು. ನೋಡಿ ಬೈಕರ್ಸು, ಆದರೆ ಬೈಕರ್ಸಿಗೆ ಮಳೆ ಮಾತ್ರ ತುಂಬ ಅಂದರೆ ತುಂಬ ಇದೆ. ಈಗ ಸ್ವಲ್ಪ ಕಮ್ಮಿ ಆಗಿತ್ತು, ಆದರೂ ಬರ್ತಾಯಿದೆ ಮಳೆ. ಘಾಟಿಲಂತೂ ನೀವು ಕೆಳಗೆ ಹೋದರೆ ಮಳೆ ಇಲ್ಲ, ಮೇಲ್ಗಡೆ ಬಂದರೂ ಸ್ವಲ್ಪ ಮಳೆ ಕಮ್ಮಿ. ಘಾಟಿಲಂತೂ ತುಂಬ ಮಳೆ. ವೆಹಿಕಲ್ ನೋಡಿ ಎದುರುಗಡೆ ಬರ್ತಿರೋದೇ ಕಾಣ್ತಿಲ್ಲ, ಅಷ್ಟು ಮಂಜು ಬೀಳ್ತಿದೆ, ಅಷ್ಟು ಇಬ್ನಿ ಇದೆ, ಆ ರೀತಿಯಾಗಿ ಬರ್ತಿದೆ. ಮಳೆಗಾಲ ಬಂದರೆ ಚಿಕ್ಕಮಗಳೂರು ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರದ ಬಳಿ ಚಾರ್ಮಾಡಿ ಸೌಂದರ್ಯ ವರ್ಣಿಸಲು ಸಹ ವರ್ಣಿಸೋದಕ್ಕೂ ಸಹ ಆಗಲ್ಲ. ಯಾಕೆಂದರೆ ಎತ್ತರದ ಬಂಡೆಗಳಲ್ಲಿ ಜಳ ಜಳ ಅಂತ ನೀರಿನ ಸೌಂಡು, ಹಾಗೆ ಅದೇ ಕ್ಷೀರಧಾರೆ ಅಂತ ಹಾಲೇ ಹರಿದು ಬರ್ತಾ ಇದೆ ಅನ್ನೋ ಕಾಣಿಸ್ತಾ ಇರುತ್ತೆ ಆ ರೀತಿಯಾಗಿ. ಹಾಗೆ ಪ್ರವಾಸಿಗರಿಗೆ ಸ್ವರ್ಗ, ಸ್ವರ್ಗಕ್ಕೆ ಬಂದಿದ್ವೇನೋ ಅನ್ನೋಷ್ಟು ಭಾಸ ಆಗುವಂಥ ಒಂದು ಪ್ಲೇಸ್ ಅದು. ನೋಡಿ ಇಲ್ಲಿ ನಿಮಗೆ ಕಾಣೋದೆಲ್ಲ ಪೂರ್ತಿ ನಿಮಗೆ ವೆಹಿಕಲಲ್ಲಿ ಹೋಗ್ತಿದೀವಿ ಅಷ್ಟೇ, ಆದ್ರೆ ನಿಮಗೆ ಅಲ್ಲೇನು ಆ ಕಡೆ ಈ ಕಡೆ ಕಾಣ್ತಿಲ್ಲ. ಯಾಕೆ ಅಂದ್ರೆ ಮಳೆ ಅಷ್ಟು ನೋಡಿ, ಮಳೆ ಎಷ್ಟು ಬರ್ತಿದೆ ಅಂದ್ರೆ ಮಳೆ ಹೊಡಿತಿರೋ ಮಳೆಗೆ ನಾವು ಆ ಕಡೆ ಈ ಕಡೆ ನಿಮಗೇನು ತೋರ್ಸೋಕ್ಕೂ ಆಗಲ್ಲ ಅನ್ನೋ ಥರಕ್ಕೆ. ಆದ್ರೂ ನಿಮಗೆ ಪ್ರಕೃತಿ ಸೌಂದರ್ಯ ಯಾವ ರೀತಿ ಕಾಣ್ತಿದೆ ಅನ್ನೋದನ್ನ ನಾವು ಒಂದಷ್ಟು ತೋರಿಸ್ಕೊಡ್ಬೋದು, ಅದನ್ನ ತೋರ್ಸೋ ಪ್ರಯತ್ನ ಮಾಡ್ತಾ ಇದೀವಿ. ನೋಡಿ ಮೇಲೆ ಈಗ ಮೇಲ್ಗಡೆ ತೋರಿಸ್ತಾ ಇದೀವಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿ ನೀವು ಯಾವ ರೀತಿ ಕಾಣ್ತಿದೆ ಏನು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಯಾರ್ಯಾರು ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ರೆ ಅವರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ನಾವು ಹೊಸ ಹೊಸ ವಿಡಿಯೋನ ನಿಮಗೆ ತೋರಿಸ್ಬೇಕು ಅಂತಂದರೆ ನಿಮ್ಮ ಸಪೋರ್ಟ್ ಎಷ್ಟು ಮುಖ್ಯನೋ, ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ನಮ್ಮ ವಿಡಿಯೋನ ಎಷ್ಟು ವ್ಯೂ ಮಾಡ್ತೀರಾ, ಅಷ್ಟು ನಾವು ಹೊಸ ಹೊಸ ವಿಡಿಯೋಗಳನ್ನು, ಹೊಸ ಹೊಸ ಪ್ರದೇಶಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀವಿ. ನೋಡಿ ಎಲ್ಲಿ ನೋಡಿದ್ರು ಹಸಿರೇ ಹಸಿರು ಕಾಣ್ತಿದೆ, ಹಸಿರೇ. ಮುಂದೆ ಈಗ ಒಂದು ಸ್ವಲ್ಪ ಮಿಸ್ಟ್ ಆ ಕಡೆ ಈ ಕಡೆ ಆಗಿದೆ, ಹಂಗಾಗಿ ನಿಮಗೆ ಗ್ರೀನ್ರಿ ಕಾಣ್ತಾ ಇದೆ. ನಿಮಗೆ ನಾವು ನೋಡಿ ಈಗ ಒಂದು ಈಗ ಯಾವ ರೀತಿಯಾಗಿ ಮಿಸ್ಟ್ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಮಲೆನಾಡು ಅಂದ್ರೆ ಸಾಕು, ಅಲ್ಲಿ ಸೌಂದರ್ಯ ರಾಶಿ ಕಣ್ಮುಂದೆ ಬಂದು ನಿಲ್ಲುತ್ತೆ. ಬೆಟ್ಟ ಗುಡ್ಡನೇ ನಿಮಗೆ ಕಣ್ಣಿಗೆ ಕಾಣೋದು, ಮಂಜಿನ ರಾಶಿ, ಹಾಗೆ ಧುಮ್ಮಿಕ್ಕಿ ಹರಿಯುವಂತಹ ಜಲಪಾತಗಳು. ನೋಡಿ ಈಗ ಒಂದು ಫಾಲ್ಸ್ ಹತ್ರ ಬಂದಿದ್ದೀವಿ. ಆ ಫಾಲ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೀವು ಅದರ ಸೌಂಡನ್ನು ಸಹಿತ ನಿಮಗೆ ಕೇಳಿಸ್ತೀನಿ ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಈಗ ನಿಮಗೆ ಫಸ್ಟ್ ನಿಮಗೆ ಸಿಗೋಂಥ ಫಾಲ್ಸ್ ಇದು. ನೋಡಿ ಅಲ್ಲಿ ಎಷ್ಟು ಪ್ಲಾಸ್ಟಿಕ್ ಗಲೀಜೆಲ್ಲ ಮಾಡಿದ್ದಾರೆ. ನೋಡಿ ಯಾವ ರೀತಿ ಹಾಲು ನೊರೆಯಲ್ಲಿ ನೀರು ಹೋಗ್ತಿರುತ್ತೆ. ನಾವು ಅಲ್ಲೇ ಪ್ರಕೃತಿನ ಹಾಳು ಮಾಡೋದು, ಅಲ್ಲೇ ನಾವು ಎಲ್ಲ ಇದು ಮಾಡೋದು ಮಾಡ್ತೀವಿ. ನೋಡಿ ನಾವು ಎಷ್ಟು ಆಗುತ್ತೆ ಮಳೆ ಇರೋದ್ರಿಂದ ನಮಗೆ ಅಷ್ಟು ಕ್ಯಾಮ್ರಾನ ಸಡನ್ನಲ್ಲಿ ಕವರ್ ಮಾಡೋಕ್ಕೂ ಆಗ್ತಿರಲಿಲ್ಲ. ಮಳೆ ಸಣ್ಣಕ್ಕೆ ಬರ್ತದೆ, ಅಲ್ಲಿ ಕಾಣ್ತಿಲ್ಲ, ಸಣ್ಣಕ್ಕೆ ಬರ್ತಲೇ ಇರುತ್ತೆ ಕ್ಯಾಮ್ರಾ. ನಾವು ಮೊಬೈಲ್ ಮೊಬೈಲ್ ಹಾಳಾಗೋಗುತ್ತೆ ಅನ್ನೋದು ಅಷ್ಟು. ಹಂಗಾಗಿ ನಿಮಗೆ ವಿಡಿಯೋ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ.
ನೋಡಿ, ಅಲ್ಲಿ ಮಳೆ ಬರ್ತಲೇ ಇದೆ, ಹಂಗೆ ಸ್ವಲ್ಪ ಆ ಕಡೆ ಈ ಕಡೆ ವಿಡಿಯೋ ಆಗಿದೆ. ನಿಮಗೆ ಫಾಲ್ಸ್ ತೋರಿಸ್ಬೇಕು ಅಂತಲೇ ತೋರಿಸ್ತಾ ಇದೀವಿ. ನೋಡಿ ಯಾವ ರೀತಿಯಾಗಿ ನೀರು ಹರಿತಿದೆ ಅಂತ ಹೇಳ್ಬಿಟ್ಟು. ಮಳೆಗಾಲದಲ್ಲಿ ತುಂಬ ಅಂದರೆ ತುಂಬ ನೀರಿನ ಹರಿವು ಜಾಸ್ತಿ ಇರುತ್ತೆ. ಹಾಗೆ ಆ ಕಡೆ ಈ ಕಡೆ ಪಾಚಿ ಎಲ್ಲ ಬೆಟ್ ನೋಡಿ ಬೈಕರ್ಸ್ ಹೋಗ್ತಾ ಇದ್ದಾರೆ. ನೋಡಿ, ಅಲ್ಲಿ ಸೈಡಲ್ಲೆಲ್ಲ ಪಾಚಿ ಎಲ್ಲ ಕಟ್ಟಿರುತ್ತೆ. ಕೆಳಗಡೆ ಇಳಿಯೋದು ಅಪಾಯಕಾರಿ ಪ್ರದೇಶಕ್ಕೆ ಹೋಗೋದನ್ನ ಸ್ವಲ್ಪ ಕಮ್ಮಿ ಮಾಡಿ. ನೋಡಿ, ಮಂಜಿನ ರಾಶಿ ಯಾವ ರೀತಿಯಾಗಿ ಕಾಣ್ತಿದೆ ಅಂದ್ರೆ ಸ್ವರ್ಗ, ನಾವು ಸ್ವರ್ಗದಲ್ಲೇ ಇದೀವೇನೋ, ಸ್ವರ್ಗಕ್ಕೆ ಬಂದಿದೀವೇನೋ ಅನ್ಸುತ್ತೆ.
ಸ್ವರ್ಗನ ನೋಡ್ಬೇಕಂದ್ರೆ ಈಗ ನೋಡಿ ಯಾವ ತರ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಮಿಸ್ಟ್ ಫುಲ್ ಮಿಸ್ಟ್ ಇದೆ, ಬಟ್ ನಿಮಗೆ ಎಷ್ಟು ಕಾಣ್ತಿದೆ ಎಷ್ಟು ಕಾಣುತ್ತೆ ಅನ್ನೋದು ಅಷ್ಟೇ ಕಾಣ್ತಿದೆ. ಮೇಲ್ಗಡೆ ಗುಡ್ಡ ನೋಡಿ ಯಾವ ತರ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಸೌಂಡ್ ನಿಮಗೆ ಕೇಳಿಸ್ತಿರ್ಬೋದು, ಮಳೆ ಪ್ಲಸ್ ಅದ್ರ ಜೊತೆ ಫಾಲ್ಸ್ ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ನಿಧಾನ ನಿಧಾನ.
ನೋಡಿ ಫಾಲ್ಸ್ ಯಾವ ತರ ಇದೆ. ಬಟ್ ಇಲ್ಲಿ ಡೇಂಜರಸ್ ಜಾಸ್ತಿ ಇದೆ, ಯಾರು ಕೆಳಗಡೆ ಹೋಗದೆ ಇದ್ರೆ ತುಂಬಾ ಒಳ್ಳೇದು. ನಿಮ್ಗೆ ಎಲ್ಲಿ ನೋಡಕ್ಕಾಗತ್ತೆ ಅಷ್ಟನ್ನು ನೋಡಿ ಅದೇ ತಕ್ಷಣ ಹೊರಟಷ್ಟು ಒಳ್ಳೇದು. ಯಾಕೆಂದ್ರೆ ಈಗ ಕಾಣ್ತಿದೆ ನೋಡಿ, ಚಾರ್ಮಾಡಿ ಘಾಟಿಂದ ಬಂದಾಗ ಕೊಟ್ಟ್ಯಾರ ಬಿಟ್ಟು ಬಂದ್ಮೇಲೆ ಒಂದ್ ಐದ್ ನಾಲ್ಕೈದು ಕಿಲೋಮೀಟರ್ ಬಂದಾಗ ಸಿಗೋಂತ ಒಂದು ಅದ್ಭುತವಾದಂತ ಒಂದು ಫಾಲ್ಸ್ ಇದು. ಮುಂದೆ ನೋಡೋಣ ಯಾವ ರೀತಿ ಆಗಿದಾವೆ ಅಂತ ಹೇಳ್ಬಿಟ್ಟು ಅಲ್ಲಿ ಮುಂದೆ ಹೋದಾಗ ನಿಮಗೆ ತೋರಿಸ್ತೀನಿ. ಅದ್ರ ಸೌಂಡ್ ಕೇಳಿಸ್ಕೊಳ್ಳಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸ್ವರ್ಗ ನೋಡ್ಬೇಕಂದ್ರೆ ಮಳೆಗಾಲದಲ್ಲಿ ಒಂದ್ಸತಿ ಚಾರ್ಮಾಡಿ ಘಾಟಿಗೆ ಬರ್ಬೇಕು, ಬಂದ್ರೇನೆ ನಿಮಗೆ ಸ್ವರ್ಗ ಕಾಣೋದು. ನೋಡಿ ಈಗ ಮಿಸ್ಟ್ ಕವರ್ ಆಗ್ತಾ ಇದೆ, ಯಾವ ರೀತಿ ಕವರ್ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡಿ. ಅದ್ಭುತ ಅಂದ್ರೆ ಅದ್ಭುತ.
Mist mist mist.
ಮಳೆಗಾಲನೇ ಹಾಗೆ ಪ್ರಕೃತಿ ನಮಗೆ ಏನೇನು ತೋರಿಸ್ಬೇಕು. ಬೇಸಿಗೆಯಲ್ಲಿ ನೀವೆಲ್ಲ ಬೆಂದು ಬೆಂಗಾಡಾಗಿ ಹೋಗಿರುತ್ತೆ ಈ ಪ್ರದೇಶ. ಎಲ್ಲಿ ನೋಡಿದ್ರು ಬೆಂಕಿ ಬಿದ್ದಿರುತ್ತೆ, ಎಲ್ಲಿ ಅಲ್ಲಿ ನೋಡಿದ್ರೆ ಒಣಗೋಗಿರುತ್ತೆ, ಯಾವುದೇ ಹಸಿರಾಗ್ಲಿ ಏನು ಕಾಣಿಸ್ತಿರಲ್ಲ, ಆ ರೀತಿಯಾಗಿರುತ್ತೆ. ಆದರೆ ಮಳೆಗಾಲ ಬಂತು ಅಂದರೆ, ಮಳೆ ಒಂದೆರಡು ಹನಿ ನೆಲಕ್ಕೆ ಬಿತ್ತು ಅಂದರೆ ಎಲ್ಲ ಪ್ರತಿಯೊಂದು ಜೀವಿನೂ ಹಾಗೆ, ಮರಗಳು ಹಾಗೆ, ಜಲಪಾತಗಳು ಹಾಗೆ, ಜೀವ ಕಳೆ ಬಂದಾಗೆ ಮೈದುಂಬಿ ಅಂದರೆ ಮೈ ತುಂಬಿಡುತ್ತೆ ಅಂತ ಹೇಳ್ತೀವಲ್ಲ ಹಂಗೆ ಹಸಿರು ಅನ್ನೋದು ಎಲ್ಲಿ ನೋಡಿದ್ರು ನಿಮಗೆ ಹಸಿರು ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ನೀವು ಯಾವ ಕಡೆ ಹೋದ್ರೂ ನೀರು, ಯಾವ ಕಡೆ ಹೋದ್ರೂ ಒಂದು ಪ್ರಕೃತಿ ಸೌಂದರ್ಯ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ಮಿಸ್ಟು ಕವರ್ ಆಗ್ತಾ ಜಾಸ್ತಿ ಆಗ್ತದೆ. ಅಂದ್ರೆ ಮಳೆ ಜಾಸ್ತಿ ಆದಷ್ಟು ಮಿಸ್ಟ್ ನಿಮಗೆ ಜಾಸ್ತಿ ಆಗುತ್ತೆ. ಎದುರುಗಡೆ ಬರುವಂಥ ವೆಹಿಕಲ್ಗಳು ಎಲ್ಲ parking light, light, head light ಎಲ್ಲ ಹಾಕೊಂಡು ಬರೋಷ್ಟು ಮಿಸ್ಟ್ ಬರುತ್ತೆ ನೋಡಿ. ಇಲ್ಲೊಂದು ಸಣ್ಣ ಸಣ್ಣದಾಗಿ ಜಲಪಾತಗಳು, ಸುಮಾರು ಹತ್ತಾರು ಜಲಪಾತಗಳು ಎಲ್ಲಿ ನೋ ದಾರಿಲಿ ಉದ್ದಕ್ಕೂ ಜಲಪಾತಗಳನ್ನ ಕಾಣ್ತವೆ. ಹಾಗೆ ಈಗ ನೋಡಿ ಅಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಇಲ್ಲಿ ಕ್ರಾಸ್ ಆದ ತಕ್ಷಣ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲಿ ಬಂದು ಪ್ರತಿಯೊಬ್ಬರು ಒಂದು ಕೈ ಮುಗ್ದು ಅಲ್ಲಿ ಒಂದು ತಮ್ಮ ಕೈಲಾಯ್ದು ಒಂದು ಕಾಣಿಕೆ ಹಾಕಿ, ಅಂದ್ರೆ ದಾರಿ ಸಾಗುವಾಗ, ಪ್ರಯಾಣ ಸಾಗುವಾಗ ಚಾರ್ಮಾಡಿ ಈಗ ಸ್ಟಾರ್ಟ್ ಆಗುತ್ತೆ, ಘಾಟಿ ಸ್ಟಾರ್ಟ್ ಆಗುತ್ತೆ, ಚಾರ್ಮಾಡಿ ರಸ್ತೆ ಘಾಟಿ ಸ್ಟಾರ್ಟ್ ಆಗುತ್ತೆ. ಅವಾಗ ಪ್ರಯಾಣ ಸ್ಟಾರ್ಟ್ ಆಗುವಾಗ ಎಲ್ಲರೂ ಅಲ್ಲೊಂದು ಕೈ ಮುಗಿದ್ಬಿಟ್ಟು ಒಂದು ಒಂದು ಕುಂಕುಮನ ಗಾಡಿಗೆ ಅವರ ಒಂದು ಇದಕ್ಕಿಟ್ಟು ಕೈಲಾಯ್ದು ಒಂದು ಕಾಣಿಕೆನ ಕೊಟ್ಬಿಟ್ಟು ಅಲ್ಲಿಂದ ಮುಂದೆ ಸಾಗುವಂಥ ಒಂದು ಪದ್ಧತಿ ಇಲ್ಲಿ. ಆ, ನಾವು ಕೆಳಗಿಳಿಯಕ್ಕೆ ಹೋಗ್ಲಿಲ್ಲ. ಆ, ನೋಡಿ ಅಲ್ಲಿ ಮಂಗ ಮಂಗಗಳು ಯಾವ ರೀತಿಯಾಗಿ ಮಳೆಯಲ್ಲಿ ಸೈಡಲ್ಲಿ ನಿಂತ್ಕೊಂಡು ಇದು ಮಾಡ್ತಿದ್ವು ಅಂತೇಳಿ ನೋಡಿ.
ಎಷ್ಟು ಕೊಡ್ತೀವಿ. ಛತ್ರಿ ಹಿಡ್ಕ. ಕ್ಯಾಮರಾ ಎಲ್ಲಿದೆ? ಉತ್ತರ ಕರ್ನಾಟಕ.
ನಿಮಗೆ ಅಲ್ಲಿ ಫಾಲ್ಸಿನ ಸೌಂಡು ಆಗಲಿ ಇನ್ನೊಂದಾಗಲಿ ಯಾವ ರೀತಿ ಇದೆ, ಯಾವ ರೀತಿಯಾಗಿ ಅಲ್ಲಿ ನೀರಿನ ಸೌಂಡ್ ಯಾವ ರೀತಿ ಕೇಳಿಸ್ತಿದೆ, ಅಲ್ಲಿ ಜನಗಳೇ ಬಂದಿರುವಂಥವ್ರು ಯಾವ ರೀತಿ ಎಂಜಾಯ್ ಮಾಡ್ತಾ ಇರೋ ಅನ್ನೋಂಥದ್ದನ್ನ ಅಲ್ಲಿ ನಿಮಗೆ ಡೈರೆಕ್ಟಾಗಿ ತೋರಿಸಿದ್ದೀನಿ. ಆದರೆ ನಾನು ಒಂದು ಹೇಳ್ತೀನಿ, ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ಕುಣಿಯೋದು, ಸಾಂಗ್ ಹಾಕೊಂಡು ನೀವು ನಿಮ್ಮ ಪಾಡಿಗೆ ನೀವು ಕುಣಿಯೋದು, ಮಳೆಯಲ್ಲಿ ನಿಮ್ಮ ಖುಷಿಗೋಸ್ಕರ ನೀವೇನೋ ಮಾಡ್ತೀರ, ಅದು ನಿಮಗೆ ಅಪಾಯ, ನಿಮಗೆ ಅಪಾಯ ತಂದಿಡುತ್ತೆ ಅಂತೇಳಿ ಒಂದು ಎಚ್ಚರಿಕೆಯಿಂದ ಇರಿ. ಅಲ್ಲಿ ರೋಡಲ್ಲಿ ಇರೋದಿಷ್ಟಾಗಲ ಕಿರಿದಾದ ರಸ್ತೆ, ಅಲ್ಲಿ ನೀವು ಕುಣಿಯೋದು, ನೀವು ಇದು ಮಾಡೋದು ಮಾಡಿದ್ರೆ ಬೇರೆಯವರಿಗೂ ತೊಂದರೆ ಆಗುತ್ತೆ, ಬರೋರಿಗೆ ಬೇರೆಯವ್ರಿಗೆ ಕಷ್ಟ ಆಗುತ್ತೆ. ಅದನ್ನು ನೀವು ಯೋಚನೆ ಮಾಡಬೇಕು. ನೀವು ಎಷ್ಟು ಖುಷಿ ಪಡ್ತೀರಾ, ನೀವು ಎಂಜಾಯ್ ಮಾಡ್ತೀರಾ ಮಾಡಿ, ಆದರೆ ಯಾರಿಗೋ ನಿಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗೋ ಥರ ಮಾಡಬೇಡಿ. ನೋಡಿ, ಅದೊಂದು ಪ್ಲೇಸಲ್ಲಿ ಮಳೆ ತುಂಬ ಮಳೆ ಬರ್ತಿತ್ತು. ನಮ್ಮ ಮೊಬೈಲನ್ನು ನೆನೆದಾಗೆ ನಾವು ಕ್ಯಾಮ್ರಾನ ಕವರ್ ಮಾಡ್ಕೊಂಡು ನಿಮಗೆ ಏನೋ ನಮ್ಮ ಕೈಲಾಗಿದ್ದೊಂದು ಒಂದಷ್ಟು ನಮ್ಮ ಪ್ರಕೃತಿ ಸೌಂದರ್ಯನ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದೀವಿ ಸ್ನೇಹಿತರೆ. ಈ ರೀತಿಯಾಗಿ ಇದು ಅಲ್ಲಿಂದ ಮುಂದೆ ಬಂದಾಗ ನಿಮಗೆ ಮತ್ತೊಂದು ಫಾಲ್ಸ್ ಸಿಗುತ್ತೆ. ದಾರಿಲಿ ಒಂದು ಚಿಕ್ಕದಾಗಿ ಹರಿತಾ ಇದ್ದಿದ್ದಂಥದ್ದು ಒಂದು ಫಾಲ್ಸ್ ತೋರಿಸಿದ್ದೀನಿ. ದಾರಿ ಉದ್ದಕ್ಕೂ ಅಲ್ಲಲ್ಲಲ್ಲಲ್ಲಲ್ಲಲ್ಲಿ ತುಂಬ ಫಾಲ್ಸ್ಗಳು ಬರ್ತಾ ಇದ್ದಾವೆ. ಮಿಸ್ಟ್ ಇದೆ ನೋಡೋಣ, ಆ ಕಡೆಯಿಂದ ಬರುವಾಗ ನಿಮಗೆ ಯಾವ ರೀತಿ ಕಾಣುತ್ತೆ.
ಇಲ್ಲೊಂದು ಫಾಲ್ಸ್, ಹಿಡನ್ ಫಾಲ್ಸ್ ಅಂತೀವಲ್ಲ ಹಾಗೆ ಹಿಡನ್ ಪ್ಲೇಸ್ ಅನ್ನೋ ಹಾಗೆ ಯಾಕೆ ಹೇಗೆ ಕಾಣ್ತಿದೆ ಅಂತ ಹೇಳ್ಬಿಟ್ಟು ಭಾರಿ ಅಪಾಯಕಾರಿ. ಸ್ವಲ್ಪ ಮಳೆಗಾಲದಲ್ಲಿ ತುಂಬಿ ಹರಿತಾ ಇದೆ. ನೋಡಿ ಯಾವ ರೀತಿ ಅಂತ ಹೇಳ್ಬಿಟ್ಟು ಅದ್ಭುತವಾಗಿದೆ. ಸೌಂಡ್ ಕೇಳ್ಬೋದು ನೀವು ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಕೆಳಗೆ ಇಳಿದು ಹೋಗ್ಬೋದು, ಬಾರಿ ಹುಷಾರಾಗಿ ಹೋಗ್ಬೇಕಷ್ಟೇ. ಮೆಟ್ಲು ಅಷ್ಟ ಇದಿಲ್ಲ. ನೋಡಿ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ಮೇನ್ ರೋಡ್ ಪಕ್ಕದಲ್ಲೇ. ಒಂದ್ ಚೆಕ್ ಡ್ಯಾಮ್ ತರ ಇದೆ. ಎಷ್ಟು ಅದ್ಭುತವಾಗಿದೆ ಅಂದ್ರೆ ಮಾತ್ರ ನೋಡಿ ಯಾವ ರೀತಿಯಾಗಿ ಕಾಣ್ತದೆ. ಅಲ್ಲಿ ನೀರ್ ಯಾವ ರೀತಿಯಾಗಿ ಆರ್ತದೆ ನೋಡಿ ಅಲ್ಲಿ. ಇನ್ನು ನೀರ್ ತಿಳಿ ಆಗಿಲ್ಲ, ತಿಳಿ ಆಗ್ಬೇಕು, ಮಳೆ ಸ್ಟಾರ್ಟ್ ಆಗ್ತಿದೆ.
ಆ ಕಡೆಯಿಂದ ಬಂದಾಗ ಘಾಟಿಲಿ ತುಂಬ ಮಳೆ ಇತ್ತು. ಹಾಗಾಗಿ ಈ ಕಡೆಯಿಂದ ಹೋಗುವಾಗ ನೋಡಿ ನಿಮಗೆ ಮಳೆ ಫುಲ್ ಕ್ಲಿಯರ್ ಆಗಿದೆ, ಯಾವ ರೀತಿ ಇದೇ ರೀತಿಯಾದಂಥ ಮಳೆ ಇಲ್ಲ.
ಈಗ ನಿಮಗೆ ನೋಡಿ ಇಲ್ಲೊಂದು ಫಾಲ್ಸು, ಎಲ್ಲಿ ಬೇಕಲ್ಲಿ ಯಾವ ಪ್ರದೇಶ ಎಲ್ಲಿ ಅಂದಂಗೆ ನಿಮಗೆ ಫಾಲ್ಸ್ ನೀರು ಹರಿತಾ ಇರುತ್ತೆ. ನೋಡಿ ಆಕಾಶ ನಿಮಗೆ ಯಾವ ರೀತಿಯಾಗಿ ಕಾಣ್ತಿದೆ ನೋಡಿ. ಪ್ರಕೃತಿ ಸೌಂದರ್ಯ ಅನ್ನುವಂಥದ್ದು ಎಷ್ಟು ಮನುಷ್ಯನಿಗೆ ಖುಷಿ ಕೊಡುತ್ತೆ ಅಂದ್ರೆ ಅವನ ಬೇಜಾರು, ಅವನ ದುಃಖ, ನೋವು ಎಲ್ಲವನ್ನೂ ಮರೆಸೋಷ್ಟು ಶಕ್ತಿ ಅದಕ್ಕಿದೆ ಅಂತಲೇ ಹೇಳ್ಬೋದು. ನೋಡಿ, ಒಂದಷ್ಟು ದಾರಿಯಲ್ಲಿ ಮಳೆಯಲ್ಲಿ ಆಟ ಆಡೋದು, ನೀರಲ್ಲಿ ಫಾಲ್ಸ್ ಬೀಳ್ತಾ ಇರುತ್ತೆ ಕುಣಿಯೋದು, ಅಲ್ಲಿ ಖುಷಿ ಪಡೋದು, ಎಂಜಾಯ್ ಮಾಡೋದು, ಹಾಗೆ ಈ ಈ ರೀತಿಯಾಗಿ ವ್ಯೂ ಕಾಣೋವಂಥದ್ದು ಸೆಲ್ಫಿ ತೆಕ್ಕೊಳ್ಳೋದು, ಮನುಷ್ಯ ಪ್ರಕೃತಿ ಒಳಗೆ ಬೆಳೆದು ಪ್ರಕೃತಿ ಒಳಗೆ ಜೀವಿಸ್ತಿರುವಂಥದ್ದು. ನೋಡಿ ಅಲ್ಲಿ ವೆಹಿಕಲ್ ಎಷ್ಟು ನಿಂತಿದ್ದಾವೆ ಅಂತ ಹೇಳ್ಬಿಟ್ಟು. ಅಲ್ಲಿ ಮೋಸ್ಟ್ಲಿ ಅಲ್ಲಿ ನಾವು ಬಂದಾಗ ಪೊಲೀಸ್ ನಿಂತಿದ್ರು, ಹಂಗಾಗಿ ಸ್ವಲ್ಪ ಜನ ವೆಹಿಕಲ್ ಅವಾಯ್ಡ್ ಆಗಿದ್ದು. ನೋಡಿ, ಪ್ರಕೃತಿ ಸೌಂದರ್ಯ ಅನ್ನೋಂಥದ್ದು ಮನುಷ್ಯನ ಯಾವ ರೀತಿಯಾಗಿ ಮೂಕ ವಿಸ್ಮಿತಗೊಳಿಸುತ್ತೆ ಅಂದ್ರೆ ನೋಡ್ತಿರ್ಬೋದು ನೀವು ಯಾವ ರೀತಿ ಬೆಟ್ಟ ಎಲ್ಲಿ ನೋಡಿದ್ರು ನಿಮಗೆ ಕಾಣ್ತದೆ. ಅದ್ರೊಳಗೆ ಹಾಲ್ನೊರೆಯಂತೆ ಕಾಣುವಂತ ಮಂಜು ನೋಡಿ ಯಾವ ರೀತಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಆ ಬೆಟ್ಟಕ್ಕೂ ಆಕಾಶಕ್ಕೂ ಎರಡು ಜಾಯಿಂಟ್ ಆಗಿದೆ ಅನ್ನಂಗೆ ಕಾಣುತ್ತೆ. ನೋಡಿ ಅಲ್ಲೆಲ್ಲ ಯಾವ ರೀತಿಯಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಅಷ್ಟೇ ಪ್ರಕೃತಿನ ಆದಷ್ಟು ಪ್ರೀತಿಸ್ತೀವೋ ಏನು ಮಾಡ್ತೀವೋ ಉಳಿಸೋದಕ್ಕೂ ವ್ಯವಸ್ಥೆ ಇದು ಮಾಡ್ಬೇಕು. ನೋಡಿ ಈ ಕಡೆ ಯಾವ ರೀತಿಯಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಇದು ಮೇಲ್ಗಡೆ ಕಾಣುವಂಥದ್ದು, ಮೇಲಿನ ವ್ಯೂ ನೀವು ನಿಮ್ಗೆ ಯಾವ ರೀತಿಯಾಗಿ ಕಾಣ್ತಿದೆ ಅಂತ ನೋಡಿ. ಹಾಗೆ ಜಿಗಣೆ, ಅಲ್ಲೊಂದು ಜಿಗಣೆ ಸಿಗುತ್ತೆ ನೋಡಿ. ಜಿಗಣೆ ಮನುಷ್ಯನ ರಕ್ತವನ್ನು ಹೀರುತ್ತೆ. ಮಳೆಗಾಲದಲ್ಲಿ ಜ ಅದು ಆಕ್ಟಿವ್ ಆಗ್ತವೆ, ಮನುಷ್ಯನ ರಕ್ತವನ್ನು ಹೀರ್ತವೆ ಅಂತ ಹೇಳ್ಬಿಟ್ಟು ಅದು ಸಹಿತ ಇದೆ. ಹುಷಾರು, ಅದು ಹುಷಾರಾಗಿರಿ, ರಕ್ತನ ಹೀರ್ಬಿಡ್ತವೆ ಜಿಗಣೆ. ಅವಕ್ಕೂ ಜೀವನ ಮಾಡಕ್ಕೆ ಜೀವ ಬೇಕು ಅನ್ನೋ ಹಾಗೆ. ನೋಡಿ ಅಲ್ಲಿ ಕೆಳಗೆ ಹೋಗಿದ್ದಾರೆ ನೋಡಿ, ಅಲ್ಲೊಂದು ಕೆಳಗಡೆ ಒಂದು ಆ ಫಾಲ್ಸಲ್ಲಿ ನದಿ ಹರಿದೋಗುತ್ತೆ, ದೊಡ್ಡ ನದಿ, ಅಲ್ಲಿಂದ ನೀರು ಹೋಗುತ್ತೆ. ಅಲ್ಲೊಂದು ಕೆಳಗಡೆ ಒಂದು ಪಾಯಿಂಟಲ್ಲಿ ಒಂದು ಒಂದು ಮನೆನೂ ಸಹಿತ ಏನೋ ಒಂದು ಪಾಯಿಂಟ್ ಇದೆ, ಅಲ್ಲಿ ನೀರು ಶೇಖರಣೆ ಮಾಡಿ ಚೆಕ್ ಡ್ಯಾಮು ಏನೋ ಒಂದು ಅಲ್ಲಿ ಕಾಣುತ್ತೆ. ಆ ರೀತಿಯಾಗಿ ಪ್ರಕೃತಿ ಸೌಂದರ್ಯ ಅನ್ನುವಂಥದ್ದು ಮನುಷ್ಯನಿಗೆ ತುಂಬ ಕೊಟ್ಟಿದೆ. ಅದನ್ನು ನಾವು ಉಳಿಸ್ಬೇಕು, ಬೆಳೆಸ್ಬೇಕು. ಸ್ನೇಹಿತರೆ, ನಾವು ಎಷ್ಟು ಖುಷಿ ಪಡ್ತೀವೋ ಅಷ್ಟು. ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತಂದರೆ ಹಸಿರು ಎಲ್ಲಿ ನೋಡಿದ್ರು ಹಸಿರು ಸ್ಟಾರ್ಟ್ ಆಗುತ್ತೆ, ಎಲ್ಲಿ ನೋಡಿದ್ರು ಜಲಪಾತಗಳು ಸ್ಟಾರ್ಟ್ ಆಗ್ತವೆ, ಎಲ್ಲಿ ನೋಡಿದ್ರು ನಿಮಗೆ ಪರಿಸರ ಪ್ರಿಯರಿಗೆ ಖುಷಿನ ಕೊಡುವಂಥ ಒಂದು ಪ್ರದೇಶವಾಗಿ ಮಾರ್ಪಾಡಾಗ್ತವೆ. ಹಾಗೆ ಈ ಚಾರ್ಮಾಡಿನೂ ಅಷ್ಟೇ, ಎಲ್ಲಿ ನೀವು ಯಾವ ಕಡೆ ನೋಡಿದ್ರು ಫಾಲ್ಸ್ ನೋಡಿ, ಅಲ್ಲೆಲ್ಲೋ ಒಂದು ತುಂಬ ಒಳಗಡೆ ತಿಕ್ಕ ಫಾರೆಸ್ಟ್ ಒಳಗೆ ಒಂದು ಫಾಲ್ಸ್ ಕಾಣ್ತಿದೆ. ನಾವೆಲ್ಲಿ ಎಷ್ಟು ಕಂಡುಬಿಡ್ತೀವೋ ಅಷ್ಟೆಲ್ಲ ನಿಮಗೆ ಸೌಂದರ್ಯನೇ, ಪ್ರಕೃತಿ ಸೌಂದರ್ಯ, ಮಂಜಿನ ರಾಶಿ, ಕಾಣ್ತಾ ಹೋಗುತ್ತೆ. ನೋಡಿ ಮೇಲ್ಗಡೆ ಯಾವ ರೀತಿಯಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು ನೋಡಿ, ಅದ್ಭುತ ಅದ್ಭುತ ಅಂದರೆ ಅದ್ಭುತ, ಸ್ವರ್ಗನೇ. ನಾವು ಎಲ್ಲೋ ಸ್ವರ್ಗಕ್ಕೆ ಹೋಗ್ತೀವಿ, ಸತ್ಮೇಲೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತಲ್ಲ, ನಾವಿಂಥ ಪ್ಲೇಸಲ್ಲೆಲ್ಲ ಹೋಗ್ಬೇಕು, ನೋಡಬೇಕು. ಆವಾಗಲೇ ನಮಗೆ ಸ್ವರ್ಗ ಏನು, ಎಲ್ಲಿ ಸ್ವರ್ಗನ ನಾವು ಎಂಜಾಯ್ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ಸ್ನೇಹಿತರೆ, ನಮ್ಮ ವಿಡಿಯೋನ ನೋಡ್ತಿ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಿರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಗಳನ್ನ ವೀಕ್ಷಿಸ್ತಾ ಇರೋರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನೋಡಿ ಮಂಗಗಳು ಒಂದಕ್ಕೊಂದು ಯಾವ ರೀತಿಯಾಗಿ ಆಟ ಆಡ್ತಾ ಇದಾವೆ ಅಂತ ಹೇಳ್ಬಿಟ್ಟು ಅಲ್ಲೊಂದು ಮೂರು ಮಂಗಗಳು ಕೂತಿದ್ದಾವೆ. ಮಳೆ ಕಮ್ಮಿ ಇರೋದ್ರಿಂದ ಬಿಸಿಲಿಗೋಸ್ಕರ ಕಾಯ್ತಾ, ಬಿಸಿಲಲ್ಲಿ ಮೈ ಒಣಗಿಸ್ಕೊಳೋದಕ್ಕೆ ಕಾಯ್ತಿದ್ದಾವೆ. ಅಲ್ಲಿ ಬಿಸಿಲೇ ಇಲ್ಲ, ಅಷ್ಟು ಮಳೆ ಇತ್ತು. ಹೋಗುವಾಗ ನೀವು ನೋಡಿದ್ರೆ ಎಷ್ಟು ಮಳೆ ಇತ್ತು ಅಂತ ಹೇಳ್ಬಿಟ್ಟು. ಅಲ್ಲಿ ಯಾರೋ ಒಂದು ಸ್ವಲ್ಪ ಕಿತಾಪತಿ ಮಾಡಿದ್ರೆ ಅದಕ್ಕೆ ರಿಯಾಕ್ಷನ್ ಕೊಡ್ತಿದ್ದಾವೆ ಆ ಮಂಗಗಳು ಕಿತಾಪತಿ ಮಾಡಿದ್ದಕ್ಕೆ. ನೋಡಿ ಅಲ್ಲೊಂದು ಹೊಳೆ, ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಪ್ರದೇಶ ನಮ್ಮ ಚಾರ್ಮಾಡಿ. ಪ್ರಕೃತಿ ಪ್ರಿಯರಿಗೆ, ಪ್ರಕೃತಿ ಸೌಂದರ್ಯವನ್ನು ಆಹ್ಲಾದಿಸೋರಿಗೆ ಏಳು ಮಾಡಿಸಿದಂಥ ಒಂದು ಪ್ರದೇಶ. ಆದರೆ ಹುಷಾರಾಗಿ ಬನ್ನಿ, ಹುಷಾರಾಗಿ ಹೋಗಿ. ಯಾಕೆಂದರೆ ನಿಮ್ಮನ್ನು ನಂಬ್ಕೊಂಡು ಮನೇಲಿ ನಿಮ್ಮನ್ನು ಕಾಯ್ತಿರುವಂಥ ನಿಮ್ಮ ಅಪ್ಪ, ಅಮ್ಮ, ಅಣ್ಣ, ತಂಗಿ, ನಿಮ್ಮ ವೈಫ್ ಆಗ್ಬೋದು, ನಿಮ್ಮ ಮಕ್ಕಳಾಗ್ಬೋದು, ಇಲ್ಲ ನಿಮ್ಮ ಹಸ್ಬೆಂಡ್ ಆಗ್ಬೋದು, ಯಾರಾದರೂ ನಿಮ್ಮನ್ನು ನೋಡೋಕೆ ನಿಮಗೋಸ್ಕರ ಎಲ್ಲ ಹೋಗಿದ್ದಾನೆ, ಬರ್ತಾರೆ ಬರ್ತಾರೆ ಅಂತ ಕಾಯ್ತಿರ್ತಾರೆ. ಹುಷಾರಾಗಿರಿ, ಹುಷಾರಾಗಿ ಓಡಾಡಿ, ಯಾರೇ ಆದರೂ ಅಷ್ಟೇ. ನೋಡಿ ಮಳೆ ಫುಲ್ ಬಿಡುವು ಕೊಟ್ಟಿದೆ. ಹಂಗಾಗಿ ಪ್ರಕೃತಿ ಸೌಂದರ್ಯನ ನಿಮಗೆ ತೋರ್ಸೋದಕ್ಕೆ ನಮಗೂ ಸಹಿತ ತುಂಬ ಖುಷಿ ಆಗ್ತಿದೆ, ನಾವು ಎಂಜಾಯ್ ಮಾಡ್ತಿದ್ವಿ. ನಿಮಗೆ ಇದಾದಮೇಲೆ ನೆಕ್ಸ್ಟ್ ಒಂದು ಒಳ್ಳೆ ಪ್ಲೇಸಿಗೆ ಹೋಗಿ ಒಂದು ವಿಡಿಯೋನ ಮಾಡಬೇಕು ಅಂತ ಇದ್ವಿ. ನಿಮ್ಮ ಸಹಕಾರ ತುಂಬ ಮುಖ್ಯ. ನೀವು ನಮಗೆ ಎಷ್ಟು ಸಹಕಾರ ಕೊಡ್ತೀರೋ ಅಷ್ಟು ನಾವು ಹೊಸ ಹೊಸ ವಿಡಿಯೋನ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನಿಮ್ಮ ಸಹಕಾರ ನಮಗೆ ತುಂಬ ಮುಖ್ಯ. ನೀವು ಸಹಕಾರ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಹಾಗೆ ಒಂದು ನಿಮ್ಮ ಸ್ನೇಹಿತರಿಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ಚಾರ್ಮಾಡಿ ಘಾಟಿಯ ಒಂದು ಪ್ರಕೃತಿ ಸೌಂದರ್ಯವನ್ನು ನಿಮಗೆ ತೋರಿಸಿ ಇವತ್ತಿನ ವಿಡಿಯೋವನ್ನು ನಾವು ಎಂಡ್ ಮಾಡುವಂಥ ಸಮಯ ಬಂದಿದೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಆದಷ್ಟು ಪ್ರಕೃತಿ ಮಾತೆಯನ್ನು ನಾವು ಉಳಿಸ್ಕೊಳ್ಳೋಣ, ಹಾಗೆ ಮುಂದಿನ ಪೀಳಿಗೆಗೆ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.